ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಆ್ಯಕ್ಚುಲಿ ಇವತ್ತು ಈ ಒಂದು ವಿಡಿಯೋ ಮಾಡ್ತಿರೋ ಒಂದು ಉದ್ದೇಶ ಏನು ಅಂದರೆ, ಇತ್ತೀಚೆಗೆ ಏಪ್ರಿಲ್ 19ನೇ ತಾರೀಕು ನನ್ನ ಮಗಳ ಮೊದಲನೇ ವರ್ಷದ ಹುಟ್ಟುಹಬ್ಬದ ಒಂದು ಸಮಾರಂಭನ ಸಿಂಪಲ್ ಆಗಿ ಒಂದು ರೇಂಜ್ಗೆ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಅದೇ ರೀತಿ ನಮ್ಮ ಕುಟುಂಬದವರು ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಎಲ್ಲ ಬಂದು ನನ್ನ ಮಗುವಿಗೆ ಆಶೀರ್ವಾದ ಮಾಡಿ ಹೋದರು. ಸೊ ಪ್ರತಿಯೊಬ್ಬರು ಯಾರ್ಯಾರು ಬಂದಿದ್ರು ಅವರೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೇ ಸ್ನೇಹಿತರೆ, ಆ ಒಂದು ಸೆಲೆಬ್ರೇಷನ್ ವಿಡಿಯೋನ ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಅದನ್ನು ವ್ಲಾಗ್ ಮಾಡಬೇಕು ಅನ್ನೋ ಆಸೆ ಇತ್ತು, ಬಟ್ ಅದನ್ನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಆದರೆ ಫೋಟೋಗ್ರಫಿ ಮಾಡಿಸಿದ್ವಿ. ಸೊ ಇವಾಗ ಇನ್ನೇನು ಆಲ್ಬಮ್ ಬರುತ್ತೆ. ಆಲ್ಬಮ್ ಬಂದಮೇಲೆ ಆ ಆಲ್ಬಮಲ್ಲಿರೋ ಫೋಟೋಸ್ನ ಸಣ್ಣ ಸಣ್ಣ ತುಣುಕುಗಳನ್ನ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಾಕೋಣ ಅಂತ ಒಂದು ಪ್ಲ್ಯಾನ್ ಇದೆ. ಅದಿನ್ನೂ ಬಂದಿಲ್ಲ, ಆಲ್ಬಮ್ ಬರಬೇಕು. ಬಂದಮೇಲೆ ಅದರದ್ದು ಒಂದು ಫೋಟೋಸ್ ಇದನ್ನು ಹಾಕ್ತೀನಿ. ಅದೇ ರೀತಿ ಇವತ್ತು ಒಂದು ವಿಡಿಯೋ ಮಾಡೋದಕ್ಕೆ ಕಾರಣ ಏನು ಅಂದರೆ, ಕೆಲವೊಂದು ಗಿಫ್ಟ್ಗಳು ನಮ್ಮ ಸ್ನೇಹಿತರ ಕಡೆಯಿಂದ ಹಾಗೆ ಫ್ಯಾಮಿಲಿಯವ್ರ ಕಡೆಯಿಂದ ನನ್ನ ಮಗಳಿಗೆ ಬಂದಿದೆ. ಅದನ್ನೆಲ್ಲ ಅನ್ಬಾಕ್ಸಿಂಗ್ ಮಾಡೋ ಒಂದು ವಿಡಿಯೋನ ಮಾಡಿದ್ದೆ. ಯಾರ್ಯಾರು ಏನೇನು ಗಿಫ್ಟ್ ಕೊಟ್ಟಿದ್ದಾರೆ, ಯಾರ್ಯಾರು ಏನು ಗಿಫ್ಟ್ ಕೊಟ್ಟಿದ್ದಾರೆ ಅಂತಲ್ಲ, ಜಸ್ಟ್ ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಥರ ಮಾಡೋಣ ಅನ್ನೋ ಆಸೆಯಿಂದ ನಮ್ಮ ಮೂರು ಮಹಿಳಾ ಮಣಿಗಳು ಕುತ್ಕೊಂಡು ಅನ್ಬಾಕ್ಸಿಂಗ್ ಮಾಡಿದ್ದಾರೆ. ಅದರಿಂದ ಆ ಒಂದು ಅನ್ಬಾಕ್ಸಿಂಗ್ ಮಾಡೋ ಒಂದು ಸಣ್ಣ ವಿಡಿಯೋನ ನಾನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಒಂದು ವಿಡಿಯೋದ ಇಂಟ್ರಡಕ್ಷನ್ನ ನಾನು ಇವಾಗ ಕೊಡ್ತಾ ಇದ್ದೀನಿ ನಿಮಗೆ. ಸೊ ಅದೇ ರೀತಿ ಅನ್ಬಾಕ್ಸಿಂಗ್ ವಿಡಿಯೋ ನಾನು ಮಾಡಿದ್ದೀನಿ, ನೀವು ನೋಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಲೋಪ ದೋಷಗಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ, ನನ್ನ ಪುಟಾಣಿ ರಾಣಿಗೆ ಏನೇನು ಗಿಫ್ಟ್ಗಳು ಬಂದಿದೆ, ಯಾವ್ಯಾವ ಥರ ಗಿಫ್ಟ್ಗಳು ಬಂದಿದೆ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ನಾನು ಹೇಳಿದ್ನಲ್ಲ, ನಮ್ಮ ಮೂರು ಮಹಿಳಾ ಮಣಿಗಳು ಗಿಫ್ಟ್ ಪ್ಯಾಕಿಂಗ್ನ ಒಂದೊಂದೇ ಪ್ಯಾಕೆಟ್ ತಗೊಂಡು ಈಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ. ಸೊ ಬನ್ನಿ ನೋಡೋಣ ಒಂದೊಂದೇ ಗಿಫ್ಟ್ಗಳು ಏನೇನು ಗಿಫ್ಟ್ಗಳು ಬಂದಿದೆ ಅಂತ. ಸೊ ಹಾಗೆ ನೀವು ನೋಡ್ತಾ ಇರ್ಬೋದು, ರೈಟ್ ಸೈಡು ಇಲ್ಲಿ ನಮ್ಮ ಟೀಪಾಯ್ ಮೇಲಾಗಿರ್ಬೋದು, ದಿವಾನ್ ಮೇಲಾಗಿರ್ಬೋದು ಬಂದಿರೋ ಗಿಫ್ಟ್ಗಳನ್ನೆಲ್ಲ ಒಂದೊಂದೇ ಓಪನ್ ಮಾಡೋದಕ್ಕೋಸ್ಕರ ಎಲ್ಲ ಲೈನಾಗಿ ಇಟ್ಟಿದ್ದೀವಿ. ಸೊ ಮೊದಲನೇ ಗಿಫ್ಟು ಆಲ್ರೆಡಿ ಓಪನ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ನನ್ನ ಮಗುವಿನ ಒಂದು ಫೋಟೋ ಫ್ರೇಮ್ ಹಾಕಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲೊಂದು ಫ್ರಾಕು ತುಂಬ ಚೆನ್ನಾಗಿದೆ. ಹಾಗೆ ಮೌನ ಒಂದು ಬಾಕ್ಸ್ ಓಪನ್ ಮಾಡ್ತಾ ಇದ್ದಾಳೆ, ಅದರೊಳಗಡೆ ಏನಿದೆ ನೋಡೋಣ. ಓ, ಬಿಲ್ಡಿಂಗ್ ಬ್ರೇಕ್ಸ್, ಇಟ್ಟಿಗೆಗಳು ಮನೆ ಕಟ್ಟಕ್ಕೆ. <laughs> Okay, next gift ಅನ್ಬಾಕ್ಸಿಂಗ್ ಪ್ಯಾಕಿಂಗ್ ಎಲ್ಲ ಅರ್ಧ ಅರ್ಧ ಬಿಸಾಕ್ತಾವ್ರೆ. ನೆಕ್ಸ್ಟು, ಓ ಇದು ಯಾವುದೋ ಫೋಟೋ ಫ್ರೇಮ್. ಎಸ್, I <laughs> ಇನ್ನೊಂದು ಫೋಟೋ ಫ್ರೇಮ್ ಸಿಕ್ಕಿದೆ. ಆಲ್ರೆಡಿ 2 ಫೋಟೋ ಫ್ರೇಮ್ ಆಯಿತು. ಇದು ಆ್ಯಕ್ಚುಲಿ ಸ್ನೇಹಿತರೆ, ಈ ಫೋಟೋ ಬಂದು ವಿಶುಗೆ ತೆಗ್ಸಿದ್ದು, ಅದನ್ನು ಫ್ರೇಮ್ ಆಗಿ ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಜೀನ್ಸು ಡ್ರೆಸ್ಸು ಚೆನ್ನಾಗಿದೆ. ಓಕೆ ಓಕೆ, ನೆಕ್ಸ್ಟ್ ಇನ್ನೊಂದು ಅನ್ಬಾಕ್ಸಿಂಗ್ ಆಗ್ತಾ ಇದೆ. ಡಿನ್ಸಿ ಅವ್ರ ಕೈಲಿದೆ. ಅದೇನದು? ಓ, ಅದು ಕೂಡ ಡ್ರೆಸ್ಸು, ಫ್ರಾಕ್ ಇರ್ಬೋದು ಮೋಸ್ಟ್ಲಿ, ಜೀನ್ಸ್ ಫ್ರಾಕಾ. ತೆಗಿ. ಆಯ್, ಇದು ಕೂಡ ಫ್ರಾಕು. <laughs> ಎಲ್ಲ ಇವಾಗ ಹಾಕುವಂಥದ್ದೇ. ಇನ್ನೊಂದು ಜೀನ್ಸು. ನೆಕ್ಸ್ಟು ಇನ್ನೊಂದು ಬಾಕ್ಸ್. ಇದರಲ್ಲೇನಿದೆ? ಎರಡು ಸೇಮ್ ಒಂದೇ ಥರ ಗಿಫ್ಟು. ಓ, ಇದಿಬ್ಬರು ಒಂದೇ ಪ್ಲ್ಯಾನಿಂಗ್ ಮಾಡಿ ಕೊಟ್ಟಿರುವಂತಹ ಗಿಫ್ಟ್ ಇದು. ಹಾಗೇ ಈ ಒಂದು ಗಿಫ್ಟು ಬಂದಿರತಕ್ಕಂಥದ್ದು ನಮ್ಮ ಆಫೀಸ್ ಸ್ಟಾಫ್ ಅವ್ರ ಕಡೆಯಿಂದ. ಸೊ ನೋಡ್ತಾ ಇರ್ಬೋದು, ಈಗ ಅನ್ಬಾಕ್ಸಿಂಗ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಒಳಗಡೆ ಏನಿದೆ ಅಂತ. ಓಕೆ, ಇದು ಕೂಡ ಡ್ರೆಸ್ಸು ಫ್ರಾಕ್ ಇದೆ, ಪಫ್ಡ್ ಫ್ರಾಕ್ <laughs> ಚೆನ್ನಾಗಿದೆ. ಸೊ ಅದೇ ರೀತಿ ಮತ್ತೆ ಇನ್ನೊಂದು ಫೋಟೋ ಫ್ರೇಮ್. ಸೊ ಫಸ್ಟ್ ನೋಡಿದ್ವಲ್ಲ, ಸೇಮ್ ಅದೇ ಥರ ಫೋಟೋನ ಮತ್ತೆ ಇನ್ನೊಬ್ರು ಯಾರೋ ಫ್ರೇಮ್ ಹಾಕ್ಸಿ ಕೊಟ್ಟಿದ್ದಾರೆ. ಆ್ಯಂಡ್ ಚೆನ್ನಾಗಿದೆ. ಹಾಗೆ 3 ಫೋಟೋ ಫ್ರೇಮ್ ಆಯ್ತು ಇವಾಗ. ಹಾಗೇ ಮುಂದಿನ ಒಂದು ಗಿಫ್ಟು, ಇದು ನನ್ನ ಹೇಳಿದ್ನಲ್ಲ, ಇಬ್ಬರು ಪ್ಲ್ಯಾನ್ ಮಾಡಿಕೊಟ್ಟಿರೋದು. Same frock, same colour ಮಾತ್ರ ಬೇರೆ ಬೇರೆ ಇದೆ, ಬಟ್ ಡಿಸೈನ್ ಎಲ್ಲ ಸೇಮ್ ಇದೆ. ಹಾಗೆ ಒಂದು ಟೆಡ್ಡಿ ಬೇರ್ ಇದೆ. ಹಾಗೆ ಇದು ಗಿಫ್ಟು ಇಟ್ಕೊಂಡವರೇ ಕೊಟ್ಟಿರ್ತಕ್ಕಂಥದ್ದು. <laughs> ಸೊ ಮುಂದಿನ ಅನ್ಬಾಕ್ಸಿಂಗ್, ಇದರಲ್ಲೂ ಕೂಡ ಡ್ರೆಸ್ ಇದೆ. ಇದು ಕೂಡ ನಮ್ಮ ಆಫೀಸ್ ಸ್ಟಾಫ್ ಅವ್ರ ಕಡೆಯಿಂದ ಬಂದಿರತಕ್ಕಂಥದ್ದು. ಇದು ಕೂಡ ಫ್ರಾಕು. ಹಾಗೆ ಇನ್ನೊಂದು ಅದ್ರ ಜೊತೆಗೆ. ನೆಕ್ಸ್ಟ್, ಓ ಇದು ಟಾಕಿಂಗ್ ಪಾಪಸ್ ಕಳ್ಳಿ. ಹಾಗೆ ಇನ್ನೊಂದು ಫ್ರಾಕು, ಡ್ರೆಸ್ಸು. ಇನ್ನೊಂದು ಸ್ವಲ್ಪ ಇನ್ನೊಂದು 2-3 ವರ್ಷ ಒಳಗೆ ಡ್ರೆಸ್ ತೆಗಿಯೋದೇ ಬೇಡ ಅನ್ಕೋತೀನಿ. ಅಷ್ಟೊಂದು ಬಟ್ಟೆಗಳು ಗಿಫ್ಟಾಗಿ ಬಂದಿದೆ. <laughs> ಯಾವ ಬಾಕ್ಸ್ ಅನ್ಬಾಕ್ಸ್ ಮಾಡಿದ್ರೂ ಬರೀ ಅದ್ರಲ್ಲಿ ಬಟ್ಟೆಗಳೇ ಜಾಸ್ತಿ ಇದ್ದಾವೆ. ಸೊ ನೆಕ್ಸ್ಟು ಇದು ಕೂಡ ಡ್ರೆಸ್ಸು.
ನೋಡ್ತಾ ಇರ್ಬೋದು. ಹಾಗೆ ಇನ್ನೊಂದು ಪ್ಯಾಕೆಟ್, ಅದರಲ್ಲೂ ಕೂಡ ಬಟ್ಟೆ, ಅದರಲ್ಲೂ ಕೂಡ ಫ್ರಾಕ್ ಇದೆ. ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದು ಫ್ರಾಕು. ಆ್ಯಕ್ಚುಲಿ ಸ್ನೇಹಿತರೆ, ನಾನು ಆವಾಗಲೇ ಹೇಳಿರೋ ಪ್ರಕಾರ ಏನಂದರೆ, ಎಷ್ಟೊಂದು ಗಿಫ್ಟು ಪ್ಯಾಕೆಟ್ಗಳಲ್ಲಿ ಹೆಸರುಗಳೇ ಬರ್ದಿಲ್ಲ. ಸೊ ಅದರಿಂದ ಯಾರು ಕೊಟ್ಟರು ಅನ್ನೋದು ಗೊತ್ತಾಗಲಿಲ್ಲ ನಮಗೆ. ಎಲ್ಲ ಗಿಫ್ಟ್ ಪ್ಯಾಕ್ ಹಂಗೆ ನಾರ್ಮಲಾಗಿ ಎಂಟಿ ಇದು ಕೊಟ್ಟಿದ್ದಾರೆ, ಲೇಬಲ್, ಅದರಲ್ಲಿ ಯಾವುದೇ ರೀತಿ ಹೆಸರು ಬರ್ದಿಲ್ಲ, ಏನಿಲ್ಲ. ನೋಡಿ, ಮತ್ತೆ ಡ್ರೆಸ್ಸು, ಇನ್ನೊಂದು ಅದು ಟಾಯ್ ಸಿಕ್ಕಿದೆ, ಲ್ಯಾಪ್ಟಾಪ್. ಆ್ಯಕ್ಚುಲಿ ಸ್ನೇಹಿತರೆ, ಗಿಫ್ಟು ಅನ್ಬಾಕ್ಸಿಂಗ್ ಮಾಡೋಕ್ಕೂ ಮುಂಚೆನೇ ಎಲ್ಲ ಗಿಫ್ಟ್ಗಳು ನೋಡಿದ್ವಿ. ಅದರಲ್ಲಿ ತುಂಬ ಗಿಫ್ಟು ಪ್ಯಾಕೆಟ್ಗಳಲ್ಲಿ ಹೆಸರು ಇರಲಿಲ್ಲ. ಸೊ ಆ ಒಂದು ಕಾರಣದಿಂದಾಗಿ ಯಾರ್ಯಾರು ಕೊಟ್ಟರು ಅಂತ ನಾನು ಇನ್ನೂ ಮೆನ್ಷನ್ ಮಾಡ್ತಾ ಇಲ್ಲ. ಜಸ್ಟ್ ಅದನ್ನು ನಾನು ಹಾಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಒಂದು ಏನದು ಗಿಟಾರ, ಪಿಯಾನೋನ, ಓಹ್, ಹಸುವಿನ ರೂಪ ಇರೋ ಒಂದು ಪಿಯಾನೋ ಬಂದಿದೆ. ಹಾಗೆ ಒಂದು ಚೈನೀಸ್ ಲ್ಯಾಪ್ಟಾಪ್, <laughs> ಮಕ್ಕಳಿಗೆ ಆಟ ಆಡೋಂತಹ ಟಾಯ್ ಲ್ಯಾಪ್ಟಾಪ್ ಇದೆ. ಅದನ್ನೆಲ್ಲ ಆಪ್ರೇಟ್ ಮಾಡಿ ನೋಡ್ತಾ ಇದ್ದಾರೆ. ಸೊ ಅದೇ ರೀತಿಲಿ ನೋಡ್ತಾ ಇರ್ಬೋದು ನೀವು. ಎರಡು ಇನ್ನೊಂದು ಫ್ರಾಕು ಕೂಡ ಸಿಕ್ಕಿದೆ, ರೈನ್ಬೋ ಫ್ರಾಕ್, ರೈನ್ಬೋ ಕಲರ್. ಈ ಒಂದು ಟಾಯಲ್ಲಿ ಕುರಿ, ಮೇಕೆ, ಕಪ್ಪೆ ಎಲ್ಲ ಸೌಂಡು ಬರುತ್ತೆ. ಅದೊಂದು ಚೆನ್ನಾಗಿದೆ. ಹಾಗೆ ಇಲ್ಲೊಂದು ನೋಡಿ ಲ್ಯಾಪ್ಟಾಪ್, ನಾನು ಹೇಳಿದ್ನಲ್ಲ ಮಕ್ಕಳಿಗೆ ಆಟ ಆಡತಕ್ಕಂಥ ABCD 1 2 3 ಎಲ್ಲ ಇರ್ತಕ್ಕಂಥ ಲ್ಯಾಪ್ಟಾಪು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಈ ಒಂದು ಗಿಫ್ಟು ಬಂದಿರತಕ್ಕಂಥದ್ದು ನಮ್ಮ ಅಮ್ಮ ಅವರ ಫ್ರೆಂಡ್ ಕಡೆಯಿಂದ. ಅವರು ಆ್ಯಕ್ಚುಲಿ ಒಬ್ಬರು ಟೈಲರ್ ಅವರು. ಸೊ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಅದೇ ರೀತಿ ಅವರು ಅವ್ರ ಕೈಯಾರೆ ಸ್ಟಿಚ್ ಮಾಡಿ ಕೊಟ್ಟಿರ್ತಕ್ಕಂತಹ ಒಂದು ಲಂಗ ಧಾವಣಿ, ಅಲ್ಲ ಲಂಗ ಧಾವಣಿನ ಅಂತೀರ ಅದಕ್ಕೆ, ಹಾಂ ಅದೇ ಏನೋ ಆ ಥರದ್ದು. ಹಾಗೆ ನೋಡಿ ಅಲ್ಲಿ ಬಂದಿರತಕ್ಕಂಥ ಎಲ್ಲ ಬಟ್ಟೆಗಳನ್ನು ಗುಡ್ಡೆ ಹಾಕಿಟ್ಟಿದ್ದೀವಿ. ಅಷ್ಟೊಂದು ಬಟ್ಟೆಗಳು ಬಂದಿದೆ. ಇನ್ನೂ ಅನ್ಬಾಕ್ಸಿಂಗ್ ಮಾಡ್ತಾ ಮಾಡ್ತಾ ಇನ್ನೂ ಡ್ರೆಸ್ಗಳು ಸಿಗ್ತಾನೇ ಇದ್ದಾವೆ. ಒಳ್ಳೊಳ್ಳೆ ಫ್ರಾಕ್ಗಳು. ಅದು ನಿಜವಾಗ್ಲೂ ಅವಳಿಗೆಲ್ಲ ಕಲರ್ಸು, ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಲರ್ಸು ನೀವು ಚೆನ್ನಾಗಿ ಸೂಟ್ ಆಗುತ್ತೆ ಅವಳಿಗೆ, ಮಗುಗೆ. ಸೊ ಹಾಗೇ ಇನ್ನೊಂದು ಮೋಸ್ಟ್ಲಿ ಅದು ಗೊಂಬೆ ಅನಿಸುತ್ತೆ. ಅವು ಡಿನ್ಸಿ ಓಪನ್ ಮಾಡ್ತಿರೋದು ಕೂಡ ಏನೋ ಒಂದು ಟಾಯ್ ಇರಬೇಕು. ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು, ಎಲ್ಲ ಹರಿದು ಗೀರ್ದು ಬೀಸಾಕ್ಬಿಟ್ಟವ್ರೆ ಅನ್ಬಾಕ್ಸಿಂಗ್ ಮಾಡಿ. ಹಾಗೆ ಇನ್ನೊಂದು ಡಾಲ್ ಸಿಕ್ಕಿದೆ. ಹಾಗೆ ಇದೇನದು, ಓಕೆ ಓಕೆ, ಏನದು ಪಝಲ್ ಟೈಪ್ ಏನೋ ಒಂದು ಬಾಕ್ಸ್ ಬಂದಿದೆ. ಇನ್ನೊಂದು ಬಟ್ಟೆ, ಇನ್ನೊಂದು ಪ್ಲೇಟು ಮತ್ತು ಕಪ್ಪು ಯಾರೋ ಕೊಟ್ಟಿದ್ದಾರೆ ಮಗುಗೆ ಊಟ ಮಾಡ್ಸೋಕ್ಕೆ. ಹಾಗೆ ಇಲ್ಲಿ ನೋಡಿ ನಮ್ಮ ಚೈನೀಸ್ ಆಂಟಿದು ಒಂದು ಟಾಯ್, ಅದೇ ರೀತಿ ಇನ್ನೊಂದು ಟಾಯ್ ಕೂಡ ಸಿಕ್ಕಿದೆ. ಇಷ್ಟೊತ್ತು ಬರೀ ಬಟ್ಟೆಗಳು ಬರ್ತಿತ್ತು, ಇವಾಗ ಸ್ವಲ್ಪ ಆಟ ಸಾಮಾನುಗಳು ಅನ್ಬಾಕ್ಸಿಂಗ್ ಆಗ್ತಾ ಇದೆ. ಇದು ಒಂದು ಆನೆ ಮರಿ, ಬಟ್ ಅದೇ ನಾನು ಹೇಳ್ದಂಗೆ ಎಷ್ಟೋ ಇದರಲ್ಲಿ ಹೆಸರು ಇಲ್ದಿರೋದ್ರಿಂದ ಯಾರ್ಯಾರು ಕೊಟ್ಟರು ಅಂತ ಹೇಳೋಕ್ಕಾಗ್ತಾ ಇಲ್ಲ. ಅಗೇನ್ ಮತ್ತೆ ಇನ್ನೊಂದು ಫ್ರಾಕ್. ನೆಕ್ಸ್ಟು ಹಾಂ, ಇದು ಗೋಲ್ಡು ರಿಂಗ್, ಒಂದು ರಿಂಗ್ ಅಲ್ಲ ಇದು, ಓಕೆ ಡಾಲರ್ ಬಂದಿದೆ. ಇದು ಕೂಡ ನಮ್ಮ ಆಫೀಸ್ ಸ್ಟಾಫ್ ಕಡೆಯಿಂದ ಬಂದಿರತಕ್ಕಂಥದ್ದು. ಹಾಗೆ ಒಂದು ಗೋಲ್ಡ್ ರಿಂಗು, ಇದು ಕೂಡ ಅಷ್ಟೇ ನಮ್ಮ ಆಫೀಸ್ ಸ್ಟಾಫ್ ಕಡೆಯಿಂದ ಬಂದಿರತಕ್ಕಂಥದ್ದು. ಇನ್ನೊಂದು ಟಾಯ್, ಕೋತಿಮರಿ ಮತ್ತು ಬೊಂಬೆ. ಬಟ್ ಎಲ್ಲ ನಾವು ಆಪ್ರೇಟ್ ಮಾಡಿ ನೋಡಬೇಕು. ಆಪ್ರೇಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅದು ಯಾವ್ಯಾವ ಥರ ವರ್ಕ್ ಆಗುತ್ತೆ ಅಂತ. ಹಾಗೆ ಒಂದು ಬೆಳ್ಳಿ ಕಾಲ್ಗೆಜ್ಜೆ ಸಿಕ್ಕಿದೆ, ಕಡ್ಗ, ಕಾಲು ಕಡ್ಗ. ನೆಕ್ಸ್ಟ್ ಏನಿದೆ, ಮುಗೀತು ಅನ್ಸುತ್ತೆ ಆಲ್ಮೋಸ್ಟು. ಇನ್ನೇನಾದರೂ ಇದ್ದರೆ ನೋಡುವ. ಹಾಗೆ ಒಂದು ಓಲೆ, ಇದು ಕೂಡ ಅಷ್ಟೇ ನಮ್ಮ ಆಫೀಸ್ ಕಡೆ ಸ್ಟಾಫ್ ಕಡೆಯಿಂದ ಬಂದಿರತಕ್ಕಂಥದ್ದು. ಈ ಒಂದು ಕೋತಿ ಗೊಂಬೆನ ನನ್ನ ಫ್ರೆಂಡ್ ಕೊಟ್ಟಿದ್ದು. ಇದು ಮಗುಗೆ ಆಟ ಆಡೋಕ್ಕೆ ತುಂಬ ಚೆನ್ನಾಗಿದೆ. ಬಟ್ ಏನಂದ್ರೆ ಈಗ ಅವಳ ಕೈಗೆ ಯಾವುದೇ ಆಟ ಸಾಮಾನು ಕೊಟ್ಟರು ಬೇಗ ಮುರಿದು ಬಿಸಾಕ್ತಾಳೆ. ಹಾಗೆ ಇನ್ನೊಂದು ಫ್ರಾಕು, ಇದು ಮತ್ತೊಂದು ಫ್ರಾಕು, ಮತ್ತು ಮಗದೊಂದು ಫ್ರಾಕ್. ಹೂವ ಬಟ್ಟೆಗಳ ಅಂಗಡಿನೇ ಇಡ್ಬೋದು, ಅಷ್ಟೊಂದು ಬಟ್ಟೆಗಳು ಬಂದಿದೆ ಅವಳಿಗೆ. ಫೈನಲಿ ಬಂದಿರತಕ್ಕಂತಹ ಎಲ್ಲ ಬಾಕ್ಸ್ಗಳು ಅನ್ಬಾಕ್ಸಿಂಗ್ ಆಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಇದು ನನ್ನ ಮಗಳಿಗೆ ಬಂದಿರತಕ್ಕಂತಹ ಉಡುಗೊರೆಗಳು, ಹುಟ್ಟುಹಬ್ಬದ ಉಡುಗೊರೆಗಳು. ಸೊ ನೀವು ನೋಡಿದ್ರಿ ಏನೇನು ಗಿಫ್ಟ್ಗಳು ಬಂದಿದೆ, ಯಾವ್ಯಾವ ಥರ ಗಿಫ್ಟ್ಗಳು ಬಂದಿದೆ. ಆ್ಯಂಡ್ ಅದರಲ್ಲಿ ಏನಾಗಿದೆ ಅಂದರೆ, ಎಷ್ಟೋ ಜನ ಏನು ಗಿಫ್ಟ್ ಕೊಟ್ಟಿದ್ದಾರೆ, ಅದರಲ್ಲಿ ಎಷ್ಟೋ ಜನ ಹೆಸರೇ ಬರ್ದಿಲ್ಲ. ಯಾರು ಕೊಟ್ಟಿದ್ದಾರೆ, ಇದು ಯಾರು ಕೊಟ್ಟಿರೋದು, ಅದು ಯಾರು ಕೊಟ್ಟಿರೋದು ಒಂದು ಗೊತ್ತಿಲ್ಲ. ತುಂಬ ಗಿಫ್ಟ್ ಬಾಕ್ಸ್ಗಳಲ್ಲಿ ಹೆಸರುಗಳೇ ಇರಲಿಲ್ಲ, ಅದರಿಂದ ಅದು ಯಾರು ಕೊಟ್ಟರು ಅಂತ ಗೊತ್ತಾಗಿಲ್ಲ. ಬಟ್ ಪರವಾಗಿಲ್ಲ, ಯಾರೇ ಕೊಟ್ಟಿರಲಿ. ಆ್ಯಂಡ್ ಅವರೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಗಿಫ್ಟ್ ಕೊಡೋದಕ್ಕಿಂತ ಹೆಚ್ಚಾಗಿ ಕರೆದಿದ್ದು, ಖುಷಿಯಾಗಿ ಅವ್ರು ಬಂದು ನನ್ನ ಮಗುವಿನ ಒಂದು ಹುಟ್ಟುಹಬ್ಬದ ದಿನದಂದು ಬಂದು ಮಗುಗೆ ಆಶೀರ್ವಾದ ಮಾಡಿದ್ದಾರೆ, ಅಷ್ಟೇ ಸಾಕು. ಸೊ ಹಾಗಾದರೆ ಸ್ನೇಹಿತರೆ, ಇದು ಇವತ್ತಿನ ಒಂದು ಬ್ಲಾಗ್. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.